ಇದೇ ಬೆಂಗಳೂರು ನಗರದಲ್ಲಿ ಬಿಹಾರದಿಂದ ಬಂದು ಪಿ ಜಿ ಒಂದರಲ್ಲಿ ಇದ್ದುಕೊಂಡು ಕೆಲಸ ಮಾಡ್ತಿದ್ದಂಥ ಯುವತಿಯನ್ನ ಮೂರನೇ ಮಹಡಿಗೆ ನುಗ್ಗದಂಥ ಅಪರಿಚಿತ ವ್ಯಕ್ತಿ ಅಂತ ಹೇಳಲಾಗ್ತಿದ್ದಂಥ ಅಪರಾಧಿ ಕತ್ತು ಕತ್ತರಿಸಿ ಕೊಲೆ ಮಾಡಿರುವಂಥದ್ದು ಸಿ ಸಿ ಟಿ ವಿ ಕ್ಯಾಮೆರಾಗಳಲ್ಲಿ ದಾಖಲಾಗಿರೋದನ್ನು ನೋಡಿದ್ರೆ ನಿಜಕ್ಕೂ ರಕ್ತ ತಣ್ಣಗಾಗುತ್ತೆ. ಇಲ್ಲಿ ಹೆಣ್ಣು ಮಕ್ಳಿಗೆ ಬೇಕಾಗಿರುವಂಥದ್ದು ರಕ್ಷಣೆ ಅಲ್ಲ, ಅವ್ರಿಗೆ ಬೇಕಾಗಿರುವಂಥದ್ದು ಸುರಕ್ಷತೆ ಮತ್ತು ಸುಭದ್ರತೆಯ ವಾತಾವರಣ ಅನ್ನೋದನ್ನ ಮತ್ತೆ ಒತ್ತಿ ಹೇಳಬೇಕಾದಂಥ ಅವಶ್ಯಕತೆ ಇದೆ. ನಾವೇನೇ ಅಪರಾಧಗಳನ್ನ ಮಾಡಿದ್ರು ಮಹಿಳೆಯರ ವಿರುದ್ಧವಾಗಿ ನಡೆಯುವಂಥ ಇಂತಹ ದೌರ್ಜನ್ಯ ಪ್ರಕರಣಗಳಲ್ಲಿ ನಮಗೆ ಶಿಕ್ಷೆ ಆಗೋದಿಲ್ಲ ಅನ್ನುವಂಥ ಧೈರ್ಯ ಇರುವಂಥದ್ದು. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಡೆದಿರುವಂಥ ಸರ್ವೆಗಳಲ್ಲಿ ಪ್ರತಿ ಇಪ್ಪತ್ತು ನಿಮಿಷಕ್ಕೊಂದು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೀತಾ ಇದ್ರೆ ಇವತ್ತು ಅದು ಹದಿನಾರು ನಿಮಿಷಕ್ಕೊಂದು ಪ್ರಕರಣದ ಮಟ್ಟಕ್ಕೆ ಬಂದು ಮುಟ್ಟಿದೆ. ಮೂರರಲ್ಲಿ ಎರಡು ಭಾಗದಷ್ಟು ಜನರು ಒಪ್ಕೊಳ್ತಾರೆ ಭಾರತ ಪುರುಷ ಶ್ರೇಷ್ಠತೆಯ ವ್ಯಸನದಿಂದ ಇನ್ನೂ ಹೊರಗೆ ಬಂದಿಲ್ಲ ಅಂತ ಹೇಳಿ. ಬಂಧುಗಳೇ, ಭಾರತದ ಸ್ವಾತಂತ್ರ್ಯಕ್ಕೆ ಎಪ್ಪತ್ತೆಂಟು ವರ್ಷಗಳಾಗಿದೆ. ಸ್ವಾತಂತ್ರ್ಯ ದಿನಾಚರಣೆ ದಿವಸ ಭಾರತ ಎಂತೆಂಥ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇದೆ, ಎಷ್ಟು ವೇಗವಾಗಿ ಸಾಗ್ತಾ ಇದೆ, ಭಾರತದ ಜಿ ಡಿ ಪಿ ಎಷ್ಟು ಉನ್ನತ ಮಟ್ಟಕ್ಕೆ ಮುಟ್ಟಿದೆ, ಭಾರತದ ವಿಜ್ಞಾನ ತಂತ್ರಜ್ಞಾನ ಎಲ್ಲಿ ತನಕ ತಲುಪಿದೆ, ಇಂಥ ಎಷ್ಟೆಷ್ಟೋ ಭಾಷಣಗಳನ್ನ ನಾವು ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಬಾಯಲ್ಲಿ ಕೇಳಿದ್ವಿ, ಮಂತ್ರಿಗಳ ಬಾಯಲ್ಲಿ ಕೇಳಿದ್ವಿ. ಭಾರತದ ಸ್ವಾತಂತ್ರ್ಯದ ಸಂಭ್ರಮವನ್ನ ಆಚರಿಸುವಂಥ ಬಾಜ ಭಜಂತ್ರಿಗಳ ಮಧ್ಯದಲ್ಲಿ ಅದೇ ಸಂದರ್ಭದೊಳಗಡೆ ನಿರಂತರವಾಗಿ ಅಡೆತಡೆನೇ ಇಲ್ಲದಂತೆ ಈ ದೇಶದಲ್ಲಿ ಬೆಳೀತಾ ಇರುವಂಥದ್ದು ಒಂದೇ ವಿಷಯ, ಅದು ಹೆಣ್ಣುಮಕ್ಕಳ ಮೇಲಿನ ನಿರಂತರವಾದಂಥ ಅತ್ಯಂತ ಭಯಂಕರವಾದಂಥ ಕ್ರೂರವಾದಂಥ ದೌರ್ಜನ್ಯ ಅನ್ನೋದ್ರ ಬಗ್ಗೆ ಯಾರೂ ಮಾತಾಡಲಿಲ್ಲ. ಆಗಸ್ಟ್ ಹದಿನೈದಕ್ಕೆ ಕೆಲವೇ ದಿವಸಗಳ ಮುಂದೆ ಮುಂಚೆ ಆಗಸ್ಟ್ ಒಂಬತ್ತನೇ ತಾರೀಕು ಪಶ್ಚಿಮ ಬಂಗಾಳದ ಟ್ರೈನಿ ಡಾಕ್ಟರ್ ಒಬ್ರು ಮೂವತ್ತೊಂದು ವರ್ಷದ ಟ್ರೈನಿ ಡಾಕ್ಟರ್ ಮೇಲೆ ನಡೆದಂಥ ಅತ್ಯಂತ ಕ್ರೂರವಾದಂಥ ದೌರ್ಜನ್ಯನ ನಾವಿನ್ನೂ ಮರೆಯೋದಕ್ಕಾಗಿಲ್ಲ. ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಇವತ್ತಿನವರೆಗೂ ಕೂಡ ಈ ಪ್ರಕರಣ ಅಂತಿಮವಾಗಿ ನ್ಯಾಯದ ಹಾದಿಯನ್ನು ಹಿಡಿಯುತ್ತೆ ಅನ್ನುವಂಥ ಭರವಸೆ ನಮ್ಮಲ್ಲಿ ಇನ್ನೂ ಮೂಡ್ತಾ ಇಲ್ಲ. ಅದೊಂದೇ ಅಲ್ಲ, ಇಂತಹ ಘಟನೆಗಳು ಪ್ರತಿನಿತ್ಯ ಕೆಲವಾರು ಸಂಖ್ಯೆಯಲ್ಲಿ ಅಲ್ಲಿಂದನೂ ನಂತರದಲ್ಲೂ ವರದಿ ಆಗ್ತಾನೆ ಇದ್ದಾವೆ, ಅದಕ್ಕೆ ಮುಂಚೆನೂ ವರದಿ ಆಗ್ತಾ ಬಂದಿದ್ದಾವೆ. ನಿರಂತರವಾಗಿ ಕೆಲವೇ ದಿವಸಗಳ ಹಿಂದೆ ಎದುರುತ್ರ ಕೊಟ್ಲು ಅನ್ನೋ ಕಾರಣಕ್ಕಾಗಿ ವ್ಯಕ್ತಿಯೊಬ್ಬ ತನ್ನ ಹೆಂಡತಿಯನ್ನ ಬೈಕಿಗೆ ಕಟ್ಟಿ ಹಳ್ಳಿ ಸುತ್ತ ಹಲವಾರು ಸುತ್ತು ಬರ್ಸಿದ್ದನ್ನ ನೋಡಿ ಕೂಡ ಇಡೀ ವ್ಯವಸ್ಥೆ ಅದಕ್ಕೆ ಯಾವ ಥರದಲ್ಲಿ ಸ್ಪಂದಿಸಬೇಕು ಅನ್ನೋದೇ ಗೊತ್ತಿಲ್ಲದಂಥ ರೀತಿಯಲ್ಲಿ, ಜಿಗ್ಮೂಢವಾದಂಥ ರೀತಿಯಲ್ಲಿ, ಮಾತು ಸತ್ತಂಥ ರೀತಿ ಒಳಗಡೆ ಇರುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಇದೇ ಬೆಂಗಳೂರು ನಗರದಲ್ಲಿ ಬಿಹಾರದಿಂದ ಬಂದು ಪಿ ಜಿ ಒಂದರಲ್ಲಿ ಇದ್ದುಕೊಂಡು ಕೆಲಸ ಮಾಡ್ತಿದ್ದಂಥ ಯುವತಿಯನ್ನ ಮೂರನೇ ಮಹಡಿಗೆ ನುಗ್ಗದಂಥ ಅಪರಿಚಿತ ವ್ಯಕ್ತಿ ಅಂತ ಹೇಳಲಾಗ್ತಿದ್ದಂಥ ಅಪರಾಧಿ ಕತ್ತು ಕತ್ತರಿಸಿ ಕೊಲೆ ಮಾಡಿರುವಂಥದ್ದು ಸಿ ಸಿ ಟಿ ವಿ ಕ್ಯಾಮೆರಾಗಳಲ್ಲಿ ದಾಖಲಾಗಿರೋದನ್ನು ನೋಡಿದ್ರೆ ನಿಜಕ್ಕೂ ರಕ್ತ ತಣ್ಣಗಾಗತ್ತೆ. ಇಂತಹ ಭಯಂಕರವಾದಂಥ ದೌರ್ಜನ್ಯಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿನಿತ್ಯ ನಡೀತಾ ಇರುವಂಥ ಸಂದರ್ಭದಲ್ಲಿ ಇಂತಹ ದೌರ್ಜನ್ಯಗಳಿಗೆ ಇವತ್ತು ವಯಸ್ಸು ಅಥವಾ ಇನ್ಯಾವುದೇ ರೀತಿಯ ಭೇದ ಭಾವ ಇಲ್ಲದಂಥ ರೀತಿಯಲ್ಲಿ ಸಣ್ಣ ಮಕ್ಕಳಾಗಿರ್ಲಿ, ವಯಸ್ಸಾದಂಥವರಾಗಿರ್ಲಿ, ವೃತ್ತಿಪರರಾಗಿರ್ಲಿ ಅಥವಾ ಮನೇಲಿರುವಂಥ ಹೆಣ್ಣು ಮಕ್ಕಳಾಗಿರ್ಲಿ, ಎಲ್ಲರ ಮೇಲೂ ದೌರ್ಜನ್ಯಗಳು ಎಗ್ಗಿಲ್ಲದಂತೆ ಹೆಚ್ಚುತ್ತಾ ಇರುವಂಥ ಈ ಸಂದರ್ಭದೊಳಗಡೆ ಏನಾಗಬೇಕಾಗಿದೆ ಇದೆಲ್ಲವನ್ನ ತಡೆಗಟ್ಟೋದಕ್ಕೆ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಭೂತಾಕಾರದಲ್ಲಿ ನಮ್ಮೆದುರುಗಡೆ ಬಂದು ನಿಂತಿದೆ. ಈ ಸನ್ನಿವೇಶ ಎಷ್ಟು ಘೋರವಾಗಿದೆ ಅನ್ನೋದನ್ನ ನಮಗೆ ಹಲವಾರು ಅಂಕೆ ಸಂಖ್ಯೆಗಳು ತೋರಿಸ್ತಾ ಇದ್ದಾವೆ. ಭಾರತದ ನಾನಾಗ್ಲೇ ಹೇಳಿದ ಹಾಗೆ ಭಾರತದ ಸ್ವಾತಂತ್ರ್ಯದ ಜಯಭೇರಿಯನ್ನ ಎಲ್ಲರೂ ಬಾರಿಸ್ತಾ ಇರುವಂಥ ಸಂದರ್ಭದಲ್ಲೇನೆ ಇಡೀ ಪ್ರಪಂಚದ ಮುಂದೆ ಹೆಣ್ಣು ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ನೋಡಿದಾಗ ಭಾರತ ತಲೆ ತಗ್ಗಿಸೋ ಸ್ಥಾನದಲ್ಲಿದೆ ಅನ್ನೋದು ಯಾಕೆ ಆಡಳಿತದಲ್ಲಿರುವಂಥವ್ರಿಗೆ, ಈ ಜವಾಬ್ದಾರಿ ಹೊತ್ತಂತ ಸ್ಥಾನದಲ್ಲಿರುವಂಥವ್ರಿಗೆ ತೋಚ್ತಾ ಇಲ್ಲ ಅನ್ನುವಂಥ ದೊಡ್ಡ ಪ್ರಶ್ನೆಯನ್ನ ನಾವೆಲ್ಲರೂ ಕೇಳಬೇಕಾದಂಥ ಅಗತ್ಯ ಇದೆ. ಮತ್ತೊಮ್ಮೆ ನಾನು ಹೇಳಿದ್ದನ್ನು ರಿಪೀಟ್ ಮಾಡ್ತೀನಿ, ಇದು ರಕ್ಷಣೆಯ ಪ್ರಶ್ನೆ ಅಲ್ಲ, ಬದಲಿಗೆ ಸುರಕ್ಷತೆಯ ಪ್ರಶ್ನೆ. ಇಲ್ಲಿ ಹೆಣ್ಣು ಮಕ್ಳಿಗೆ ಬೇಕಾಗಿರುವಂಥದ್ದು ರಕ್ಷಣೆ ಅಲ್ಲ, ಅವ್ರಿಗೆ ಬೇಕಾಗಿರುವಂಥದ್ದು ಸುರಕ್ಷತೆ ಮತ್ತು ಸುಭದ್ರತೆಯ ವಾತಾವರಣ ಅನ್ನೋದನ್ನ ಮತ್ತೆ ಒತ್ತಿ ಹೇಳಬೇಕಾದಂಥ ಅವಶ್ಯಕತೆ ಇದೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಕೊಟ್ಟಿರುವಂಥ ಭಾರತದ ಅಪರಾಧಗಳ ಸಂಖ್ಯೆಯನ್ನ ಕಳೆದ ಕೆಲವು ವರ್ಷಗಳಿಗೆ ನಾವು ಹೋಲಿಸಿ ನೋಡಿದಾಗ ಮಹಿಳೆಯರ ಮೇಲೆ ನಡೀತಾ ಇರುವಂಥ ಅಪರಾಧಗಳು ಯಾವುದೇ ರೀತಿಯಿಂದನೂ ಕೂಡ ಕಡಿಮೆ ಆಗದೇನೆ ಸತತವಾಗಿ ಹೆಚ್ಚುತ್ತಾ ಹೋಗ್ತಾ ಇರುವಂಥದ್ದು ಮತ್ತೊಮ್ಮೆ ಬಹಳ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಒಳಗಡೆ ಎನ್ ಸಿ ಆರ್ ಬಿ ಕೊಟ್ಟಿರುವಂಥ ಅಂಕಿಅಂಶಗಳ ಪ್ರಕಾರ ಪ್ರತಿ ವರ್ಷ ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಅಪರಾಧ ಪ್ರಕರಣಗಳು ಮಹಿಳೆಯರ ಮೇಲೆ ನಡೀತಾ ಇದ್ದಾವೆ. ಇದರಲ್ಲಿ ಅತ್ಯಾಚಾರ, ಅತ್ಯಾಚಾರ ಮತ್ತು ಕೊಲೆ, ವರದಕ್ಷಿಣೆ ಸಾವು, ವರದಕ್ಷಿಣೆಗಾಗಿ ಪೀಡಿಸಿ ಅದರ ಕಾರಣಕ್ಕಾಗಿ ನಡೆದಂಥ ಮಹಿಳೆಯರ ಆತ್ಮಹತ್ಯೆಗಳು, ಕೌಟುಂಬಿಕ ಹಿಂಸೆ ಮತ್ತಿತರ ಎಲ್ಲ ಬಗೆಯ ದೌರ್ಜನ್ಯ ಪ್ರಕರಣಗಳು ಕೂಡ ಸೇರಿದಾವೆ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಡೆದಿರುವಂಥ ಸರ್ವೆಗಳಲ್ಲಿ ಪ್ರತಿ ಇಪ್ಪತ್ತು ನಿಮಿಷಕ್ಕೊಂದು ಇಂಥ ಅತ್ಯಂತ ಭಯಂಕರವಾದಂಥ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೀತಾ ಇದ್ರೆ ಇವತ್ತು ಅದು ಹದಿನಾರು ನಿಮಿಷಕ್ಕೊಂದು ಪ್ರಕರಣದ ಮಟ್ಟಕ್ಕೆ ಬಂದು ಮುಟ್ಟಿದೆ. ಇದು ದಾಖಲಾಗ್ತಾ ಇರುವಂಥ ಅಪರಾಧದ ಸಂಖ್ಯೆಯನ್ನ ತಗೊಂಡು ನೀಡ್ತಾ ಇರುವಂಥ ಮಾಹಿತಿ. ಇನ್ನು ದಾಖಲಾಗದೇ ಇರಬಹುದಾದಂಥ ಹಲವಾರು ಪ್ರಕರಣಗಳು ಕೂಡ ಇದರಲ್ಲಿ ಸೇರಿರೋ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡೇನೆ ಗ್ಲೋಬಲ್ ಜೆಂಡರ್ ಇಂಡೆಕ್ಸ್ ಇದರನ್ನ ಇದನ್ನ ನಾವು ಗಮನಿಸಿದ್ರೆ ಪ್ರಪಂಚದ ನೂರ ನಲವತ್ತಾರು ದೇಶಗಳಲ್ಲಿ ಭಾರತ ನೂರಿಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಅಂದ್ರೆ ಭಾರತ ಮಹಿಳೆಯರ ಮಟ್ಟಕ್ಕೆ ಅತ್ಯಂತ ಅಪಾಯಕರವಾದಂಥ ದೇಶಗಳಲ್ಲಿ ಒಂದಾಗಿ ಪರಿವರ್ತನೆ ಆಗಿದೆ. ಇಷ್ಟೊಂದು ದೊಡ್ಡ ಜನಸಂಖ್ಯೆ ಇರೋದೇನೆ ಮಹಿಳೆಯರನ್ನ ರಕ್ ಸುರಕ್ಷಿತ ಸುರಕ್ಷಿತವಾದಂಥ ವಾತಾವರಣದಲ್ಲಿ ಇಟ್ಕೊಳ್ಳೋಕೆ ಆಗದೆ ಇರೋದಕ್ಕೆ ಕಾರಣ ಅನ್ನುವಂಥ ಬಹಳ ಸಲೀಸಾದಂಥ ಜಾರ್ಕೊಳ್ಳುವಂಥ ಉತ್ತರವನ್ನ ಉನ್ನತ ಸ್ಥಾನದಲ್ಲಿರುವಂಥ ಅಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ನೀಡ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ಇದು ಸತ್ಯಕ್ಕೆ ಬಹಳ ದೂರವಾದಂಥ ವಿಚಾರ ಅನ್ನೋದು ನಮಗೆ ಗೊತ್ತಿದೆ. ಯಾಕಂದ್ರೆ ನಮ್ಮಷ್ಟೇ ಅಥವಾ ನಮಗಿಂತ ಹೆಚ್ಚು ಜನಸಂಖ್ಯೆ ಇರುವಂಥ ದೇಶಗಳಲ್ಲಿ ಅಥವಾ ನಮಗಿಂತ ಹೆಚ್ಚು ಜನಸಂಖ್ಯೆಯ ಸಾಂದ್ರತೆ ಇರುವಂಥ ದೇಶಗಳಲ್ಲಿ ಮಹಿಳೆಯರ ಸುರಕ್ಷತೆಯ ಮಟ್ಟ ಇದಕ್ಕಿಂತ ಉತ್ತಮವಾಗಿದೆ ಅನ್ನೋದನ್ನ ನಾವು ನೋಡಿದಾಗ ಭಾರತದ ಸಮಾಜ ಯಾಕೆ ಇನ್ನೂ ಬದಲಾಗ್ತಾ ಇಲ್ಲ, ಭಾರತದೊಳಗಡೆ ಇರುವಂತಹ ಈ ಸಮಸ್ಯೆಯ ಮೂಲ ಬೇರು ಎಲ್ಲಿದೆ ಅನ್ನುವಂಥದ್ದು ನಿಜವಾಗಿ ಒಂದು ಬಹಳ ಮುಖ್ಯವಾದಂಥ ಆತಂಕದ ವಿಚಾರವಾಗಿ ನಮ್ಮ ಎದುರುಗಡೆ ಇದೆ. ಇವತ್ತಿಗೂ ಕೂಡ ಈ ಬಗ್ಗೆ ನಡೆದಿರುವಂತಹ ಹಲವಾರು ಅಧ್ಯಯನಗಳು ತೋರಿಸುವಂತೆ ಭಾರತದೊಳಗಡೆ ಮೂರರಲ್ಲಿ ಎರಡು ಭಾಗದಷ್ಟು ಜನರು ಒಪ್ಕೊಳ್ತಾರೆ ಭಾರತ ಪುರುಷ ಶ್ರೇಷ್ಠತೆಯ ವ್ಯಸನದಿಂದ ಇನ್ನೂ ಹೊರಗೆ ಬಂದಿಲ್ಲ ಅಂಥೇಳಿ. ಅದೇ ರೀತಿಯಲ್ಲಿ ಹತ್ತರಲ್ಲಿ ಒಂಬತ್ತು ಮಂದಿಗೆ ಭಾರತದಲ್ಲಿ ಮಹಿಳೆಯರು ಒಂದಲ್ಲ ಒಂದು ರೀತಿಯಲ್ಲಿ ಪುರುಷರು ಹೇಳಿರುವಂಥ ಮಾತುಗಳನ್ನ ಮೀರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವ್ರು ಹಾಕಿದ ಗೆರೆಯನ್ನ ದಾಟೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಹೌದು ಅಂತೇಳಿ ಅನ್ನಿಸ್ತಾ ಇದೆ. ಅಂದ್ರೆ ಇನ್ನೂ ಕೂಡ ಪುರುಷ ಶ್ರೇಷ್ಠತೆಯ ಮನಸ್ಥಿತಿಯನ್ನ ತನ್ನೊಳಗಡೆ ಆಳವಾಗಿ ಹುದುಕಿಸಿಟ್ಕೊಂಡಿರುವಂಥ ಈ ಸಮಾಜ ಅದನ್ನ ದೌರ್ಜನ್ಯದ ರೂಪದಲ್ಲಿ ಆಗಿಂದಾಗ ವ್ಯಕ್ತಪಡಿಸ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಹೀಗಿರುವಾಗ ಈ ಎಲ್ಲವನ್ನ ನೋಡ್ತಾ ಸಮಾಜ ಮೌನವಾಗಿದೆಯಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇದ್ದಾರೆ. ಮಹಿಳಾ ಸಂಘಟನೆಗಳಾಗಿರಬಹುದು, ಸಾಮಾಜಿಕ ಸಂಘಟನೆಗಳು ಅಥವಾ ಸಾಮಾನ್ಯ ನಾಗರಿಕರು, ಪ್ರಜ್ಞಾವಂತರು ಇಡೀ ದೇಶಾದ್ಯಂತ ಇಂತಹ ಪ್ರಕರಣಗಳ ವಿರುದ್ಧ ನಿರಂತರವಾಗಿ ಪ್ರತಿಭಟನೆಗಳನ್ನ ನಡೆಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣಗಳು ನಡೆದ್ರೆ ಅದಕ್ಕೂ ನಮಗೂ ಏನ್ ಸಂಬಂಧ ಅನ್ನುವಂಥ ಇರ್ತಾ ಇತ್ತು ಸಮಾಜ ಅನ್ನುವಂಥ ಆಪಾದನೆಗಳ ಮಧ್ಯದಲ್ಲಿ ಇವತ್ತಿಗೆ ಸಮಾಜದೊಳಗಡೆ ಇದರ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಹೇಳ್ತಾ ಇದೆ ಅನ್ನುವಂಥದ್ದು ಕೂಡ ಗುರುತಿಸ್ಬೇಕಾದಂಥ ವಿಚಾರ. ಆದ್ರೆ ಇದು ಯಾವುದರಿಂದಲೂ ಪೂರ್ಣವಾದಂಥ ಬದಲಾವಣೆ ಬರ್ತಾ ಇಲ್ಲ. ಈ ತರದ ನೂರಾರು ಪ್ರತಿಭಟನೆಗಳು, ಸರಣಿಯಾಗಿ ನಡೆಯುವಂಥ ವಿರೋಧದ ಧ್ವನಿಗಳು ಸಮಾಜದಲ್ಲಿ ಎಚ್ಚರವನ್ನ ಮೂಡಿಸ್ತಾ ಇರುವಂಥದ್ದು ನಿಜ. ಸರ್ಕಾರದ ಜವಾಬ್ದಾರಿಯನ್ನ ಅವರಿಗೆ ಮತ್ತೊಮ್ಮೆ ಬಿಸಿ ಮುಟ್ಟಿಸುವ ಮೂಲಕ ತಲುಪಿಸ್ತಾ ಇರುವಂಥದ್ದು ನಿಜ, ನೆನಪಿಸ್ತಾ ಇರುವಂಥದ್ದು ನಿಜ. ಆದರೆ ಅದೇ ಸಂದರ್ಭದಲ್ಲಿ ನಿಜವಾದಂಥ ಬದಲಾವಣೆ ಸರ್ಕಾರದ ನೀತಿ ನಿರೂಪಣೆಯ ಮೂಲಕನೇ ಬರೋದಕ್ಕೆ ಸಾಧ್ಯ ಮತ್ತು ಇರುವಂಥ ಕಾನೂನುಗಳನ್ನ, ಇರಬೇಕಾಗಿರುವಂಥ ಸಾಮಾಜಿಕ ವ್ಯವಸ್ಥೆಯನ್ನ ಅತ್ಯಂತ ಸುಭದ್ರವಾದಂಥ ರೀತಿಯಲ್ಲಿ ಕಟ್ಟಬೇಕಿರುವ ಸಂಸ್ಥೆಗಳು ತಮ್ಮ ಜವಾಬ್ದಾರಿಯನ್ನ ತಾವು ನಿರ್ವಹಿಸೋದ್ರಿಂದ ಮಾತ್ರನೇ ಈ ಬದಲಾವಣೆ ಬರೋದಕ್ಕೆ ಸಾಧ್ಯ. ಬಹಳ ಮುಖ್ಯವಾಗಿ ಭಾರತದ ನ್ಯಾಯಾಂಗ ವ್ಯವಸ್ಥೆ, ಭಾರತದ ಪೊಲೀಸ್ ವ್ಯವಸ್ಥೆ ಮತ್ತು ಭಾರತದ ಶಾಸಕಾಂಗ ಈ ವಿಚಾರದಲ್ಲಿ ತಮ್ಮ ಜವಾಬ್ದಾರಿಯನ್ನ ಮರೆತಿರುವಂಥ ರೀತಿಯಲ್ಲಿ, ಇದಕ್ಕೂ ನಮಗೂ ಏನು ಸಂಬಂಧ ಇಲ್ಲ ಅನ್ನೋ ಅಂಥ ರೀತಿಯಲ್ಲಿ ನಡ್ಕೊಳ್ತಾ ಇರುವಂಥದ್ದು ಈ ಪರಿಸ್ಥಿತಿ ಇನ್ನಷ್ಟು ಹದಗೆಡೋದಕ್ಕೆ ಎಲ್ಲ ರೀತಿಯಿಂದ ಕೂಡ ಕಾರಣ ಆಗಿದೆ ಅನ್ನುವಂಥ ನೇರವಾದಂಥ ಆಪಾದನೆಯನ್ನು ನಾವು ಮಾಡಲೇಬೇಕು. ಯಾಕೆಂದ್ರೆ ಅತ್ಯಾಚಾರ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಅಥವಾ ಅಂತಹ ಮಹಿಳೆಯರ ಮೇಲಿನ ಅತ್ಯಂತ ಗಂಭೀರವಾದಂಥ ದೌರ್ಜನ್ಯ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಏನೇ ಪರಿಸ್ಥಿತಿಯಲ್ಲೂ ಕೂಡ ಆ ಪ್ರಕರಣಗಳಲ್ಲಿ ಮಹಿಳೆಯರ ಮೇಲೆ ಅಥವಾ ಅವರ ಕುಟುಂಬಗಳ ಮೇಲೆ ದೊಡ್ಡ ಮಟ್ಟದಲ್ಲಿ ಒತ್ತಡ ಇರುತ್ತೆ. ಈ ಪ್ರಕರಣಗಳು ಅಂತಿಮವಾಗಿ ನ್ಯಾಯ ಪಡೆ ಪಡೆಯೋದು ಬಹಳ ಕಷ್ಟ ಆಗತ್ತೆ ಅನ್ನುವಂಥದ್ದು ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನು ಅರಿತಿರುವಂಥ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಇಂತಹ ಹಲವಾರು ಪ್ರಕರಣಗಳು ಕೆಲವೊಮ್ಮೆ ಒಂದೊಂದು ದಶಕದ ಕಾಲ ಕೋರ್ಟಿನ ಚೌಕಟ್ಟಿನಲ್ಲೇ ನಡೆಯುವಂಥದ್ದು, ಹಲವಾರು ವರ್ಷಗಳ ಕಾಲ ನ್ಯಾಯ ತೀರ್ಮಾನ ನಡೆಯುವಂಥದ್ದು, ತಡ ಆಗುವಂಥದ್ದು, ಈ ಎಲ್ಲವೂ ಕೂಡ ಈ ಪ್ರಕರಣಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸಿಕ್ಕಬೇಕಾಗಿರುವಂಥ ನ್ಯಾಯ ಸಿಕ್ಕದೇ ಇರುವಂಥದ್ದನ್ನ ಪರಿ ಅಂಥ ಪರಿಸ್ಥಿತಿಯನ್ನು ಉಂಟು ಮಾಡ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಮತ್ತು ಎರಡನೇದಾಗಿ ಬಹಳ ಮುಖ್ಯವಾದಂಥ ವಿಚಾರ, ಶಿಕ್ಷೆಯ ಭಯ ಇಲ್ಲದೆ ಇರುವಂಥ ವಾತಾವರಣ ಇರುವಂಥದ್ದು. ಈ ಇಂಪ್ಯೂನಿಟಿ ಏನಿದೆಯೋ, ನಾವೇನೇ ಅಪರಾಧಗಳನ್ನ ಮಾಡಿದ್ರು ಮಹಿಳೆಯರ ವಿರುದ್ಧವಾಗಿ ನಡೆಯುವಂಥ ಇಂತಹ ದೌರ್ಜನ್ಯ ಪ್ರಕರಣಗಳಲ್ಲಿ ನಮಗೆ ಶಿಕ್ಷೆ ಆಗೋದಿಲ್ಲ ಅನ್ನುವಂಥ ಧೈರ್ಯ ಇರುವಂಥದ್ದು, ಅಥವಾ ಆ ಶಿಕ್ಷೆಯಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥ ನಂಬಿಕೆ ಇರುವಂಥದ್ದು, ಇದರಿಂದ ಕೂಡ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಈ ರೀತಿಯಲ್ಲಿ ಶಿಕ್ಷೆಯ ಭಯ ಇಲ್ಲದೇ ಇರೋದಕ್ಕೆ ಕಾರಣ ಏನು? ಅದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಅತ್ಯಾಚಾರ ಪ್ರಕರಣಗಳಲ್ಲಿ ಶಿಕ್ಷೆ ಆಗ್ತಾ ಇರುವಂಥ ಪ್ರಮಾಣ ಕೇವಲ ಎರಡರಿಂದ ಎರಡು ಮುಕ್ಕಾಲು ಶೇಕಡ ಮಾತ್ರ ಇದೆ ನಮ್ಮ ದೇಶದಲ್ಲಿ ಅನ್ನುವಂಥ ವಾಸ್ತವ. ಅಂದ್ರೆ ಇಂತಹ ಎಷ್ಟೋ ಪ್ರಕರಣಗಳಲ್ಲಿ ಸುದೀರ್ಘ ಕಾಲ ನಡೆಯುವಂಥ ನ್ಯಾಯ ನಿರ್ಣಯದ ಪ್ರಕ್ರಿಯೆ, ಅದರಲ್ಲಿ ಸಾಕ್ಷಿಗಳು ಕಣ್ಮರೆಯಾಗೋದಕ್ಕೆ ಅಥವಾ ಸಾಕ್ಷಿಗಳು ಆ ಪ್ರಕರಣದ ವಿರುದ್ಧ ತಿರುಗೋದಕ್ಕೆ, ಸಮಾಜದ ಒತ್ತಡಕ್ಕೆ ಅವರು ಗುರಿಯಾಗೋದಕ್ಕೆ, ಅಥವಾ ಸ್ವತಃ ತೊಂದರೆಗೊಳಗಾದಂಥ ಹೆಣ್ಣು ಮಗಳೇ ಆಗಲಿ ಆಕೆಯ ಕುಟುಂಬವೇ ಆಗಲಿ ತಮ್ಮ ಬದುಕನ್ನು ಕಟ್ಕೊಳ್ಬೇಕಾಗಿರುವಂಥದ್ದೇ ಅತ್ಯಂತ ಮುಖ್ಯ ಅನ್ನುವಂಥ ಸನ್ನಿವೇಶನ ತಲುಪೋದಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ಮರಣದಂಡನೆಗೋಸ್ಕರ ನಡೀತಿರುವಂಥ ಬಹಳ ದೊಡ್ಡ ಕೂಗೇನಿದೆಯೋ ಇದರಿಂದ ಈ ಪರಿಸ್ಥಿತಿಯನ್ನು ಬದಲಾಯಿಸಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಭಾರತದ ಸನ್ನಿವೇಶದಲ್ಲಿ ಮೊಟ್ಟ ಮೊದಲನೇದಾಗಿ ದೌರ್ಜನ್ಯ ಪ್ರಕರಣಗಳಿಗೆ ಅಥವಾ ಅತ್ಯಾಚಾರ ಪ್ರಕರಣಗಳಿಗೆ ಮರಣದಂಡನೆ ಉತ್ತರ ಅಲ್ಲ. ಯಾಕಂದ್ರೆ ಎಷ್ಟೋ ಸಂದರ್ಭಗಳಲ್ಲಿ ಬಲಾಢ್ಯರಾದಂಥ ಅಪರಾಧಿಗಳು ಅಮಾಯಕರಾದಂಥ ಅಥವಾ ದುರ್ಬಲ ವರ್ಗಕ್ಕೆ ಸೇರಿದಂಥವ್ರನ್ನ ತಮ್ಮ ಬದಲಿಗೆ ಅಪರಾಧಿಗಳನ್ನಾಗಿ ಮುಂದಕ್ಕೆ ತಳ್ತಾರೆ ಅನ್ನುವಂಥದ್ದನ್ನ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ಅಥವಾ ಅಂತಹ ಅನೇಕ ಪ್ರಕರಣಗಳಲ್ಲಿ ನಾವು ನಮ್ಮ ಕಣ್ಣೆದುರುಗಡೆ ನಾವು ನೋಡಿದೀವಿ. ಹಾಗಿರೋದ್ರಿಂದ ಮರಣದಂಡನೆ ಅನ್ನುವಂಥದ್ದು ನಿಜವಾಗಿ ಅಂತಿಮವಾಗಿ ಅಪರಾಧಿಗಳನ್ನ ಬಿಟ್ಟು ಅಮಾಯಕರಿಗೆ ಅಥವಾ ನಿರಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂತ ಒಂದು ಅಸ್ತ್ರವಾಗಿ ಕೂಡ ಬಳಕೆ ಆಗಬಹುದು ನಮ್ಮ ದೇಶದಂತಹ ಜಾತಿ ಮತ್ತು ವರ್ಗ ಪೀಡಿತವಾದಂಥ ಸಮಾಜದಲ್ಲಿ ಅನ್ನುವಂಥ ಆತಂಕ ಒಂದು ಕಡೆಗಾದ್ರೆ, ನೂರು ಪ್ರಕರಣಗಳಲ್ಲಿ ಕೇವಲ ಒಂದು ಪ್ರಕರಣದಲ್ಲಿ ಮರಣದಂಡನೆಯನ್ನು ಕೊಟ್ಟು ಇನ್ನಿತರ ತೊಂಬತ್ತೊಂಬತ್ತು ಪ್ರಕರಣಗಳಲ್ಲಿ ಅಪರಾಧಿಗಳು ತಪ್ಪಿಸ್ಕೊಂಡು ಹೋಗೋದಕ್ಕೆ ಕಾರಣ ಆಗ್ತಿರುವಂಥ ಕಾನೂನು ವ್ಯವಸ್ಥೆಯಿಂದ ಖಂಡಿತವಾಗಿ ಅತ್ಯಾಚಾರ ಪ್ರಕರಣಗಳನ್ನ, ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕೂಡ ಮತ್ತೊಂದು ವಿಚಾರ. ಹಾಗಾಗಿರೋದ್ರಿಂದ ಬಹಳ ಮುಖ್ಯವಾಗಿ ಇವತ್ತಿನ ಸಂದರ್ಭದಲ್ಲಿ ಆಗ್ಬೇಕಾಗಿರುವಂಥದ್ದು ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು ತಮ್ಮ ಕರ್ತವ್ಯವನ್ನ ತಾವು ಈಡೇರಿಸಲೇಬೇಕು ಅನ್ನುವಂಥ ಒತ್ತಡ ಅವ್ರ ಮೇಲೆ ನಿರ್ಮಾಣ ಆಗ್ಬೇಕಾಗಿರುವಂಥದ್ದು. ಅದಕ್ಕೆ ಬೇಕಾದಂಥ ಸಾಮಾಜಿಕ ಒತ್ತಡವನ್ನ ಸಮಾಜವೂ ಕೂಡ ಅವ್ರ ಮೇಲೆ ಹೇರುವಂಥದ್ದು, ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇರುವಂಥ ಸರ್ಕಾರವನ್ನ, ಕಾನೂನು ವ್ಯವಸ್ಥೆಯನ್ನ ಮತ್ತು ಪೊಲೀಸ್ ಇಲಾಖೆಯನ್ನ ಈ ವಿಚಾರದಲ್ಲಿ ಪ್ರಶ್ನಿಸಬೇಕಾದಂಥ ಕೆಲಸ ಆಗ್ಬೇಕಾಗಿರೋದು ಇವತ್ತಿನ ದಿನದ ತುರ್ತಾಗಿದೆ. ಇನ್ನಿತರ ದೌರ್ಜನ್ಯ ಪ್ರಕರಣಗಳಲ್ಲಿ ಶಿಕ್ಷೆಯ ಪ್ರಮಾಣವನ್ನ ಹೆಚ್ಚು ಮಾಡೋದಕ್ಕೆ ಬೇಕಿರುವಂಥ ಎಲ್ಲ ಕ್ರಮಗಳು ಖಂಡಿತವಾಗಿ ಅತ್ಯಂತ ತುರ್ತಾಗಿ ಆಗ್ಬೇಕಾಗಿದ್ದಾವೆ. ಇವತ್ತು ಅತಿಯಾದಂಥ ಕೆಲಸದ ಒತ್ತಡದಿಂದ ಬಳಲ್ತಾ ಇರುವಂಥ ಕಾನೂನು ವ್ಯವಸ್ಥೆಯಲ್ಲಿ ಮಹಿಳೆಯರ ಮೇಲಿನ ಪ್ರಕರಣಗಳು ಅತ್ಯಂತ ವೇಗಗತಿಯಲ್ಲಿ ನಿರ್ಣಯ ಆಗಬೇಕಾಗಿರುವಂಥ ಸನ್ನಿವೇಶ ನಿರ್ಮಾಣ ಮಾಡಬೇಕು ಅಂದ್ರೆ ಅದಕ್ಕಾಗಿ ಏನೆಲ್ಲ ಕಾನೂನು ಆಡಳಿತಾತ್ಮಕ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆಯೋ ಅದನ್ನ ಒಂದು ಎಚ್ಚರಿಕೆಯ ರೂಪದಲ್ಲಿ ಅತ್ಯಂತ ತುರ್ತಾಗಿ ಎತ್ ಎತ್ತಿಕೊಳ್ಬೇಕಾದಂಥ ಕಾರ್ಯಕ್ರಮವಾಗಿ ಇದನ್ನ ಸರ್ಕಾರಗಳು ಈ ಕೂಡಲೇ ಈ ವಿಚಾರಕ್ಕೆ ಒಂದು ಹೊಸದೇ ಆಗಿರುವಂಥ ಪಾಲಿಸಿಯನ್ನ, ಹೊಸದೇ ಆದಂಥ ನೀತಿಯನ್ನು ರೂಪಿಸಬೇಕಾದಂಥ ಅಗತ್ಯ ಇದೆ. ಅದರ ಜೊತೆಗೆ ಇವತ್ತಿಗೂ ಕೂಡ ನಮ್ಮ ದೇಶದ ಪೊಲೀಸ್ ವ್ಯವಸ್ಥೆಯಲ್ಲಿ ಮಹಿಳೆಯರ ಸಂಖ್ಯೆ ಕೇವಲ ಹನ್ನೊಂದು ಪಾಯಿಂಟ್ ಐದು ಶೇಕಡ ಮಾತ್ರ ಇದೆ ಅನ್ನುವಂಥದ್ದನ್ನು ನಾವು ಗುರುತಿಸಬೇಕು. ಈ ಎಲ್ಲ ಇಲಾಖೆಗಳಲ್ಲಿ ಇರುವಂಥ ಮಹಿಳೆಯರ ಕುರಿತಾದಂಥ ಸಂವೇದನಾಶೀಲತೆ ಎಷ್ಟು, ನ್ಯಾಯಾಂಗದೊಳಗಡೆ ಮಹಿಳೆಯರ ಕುರಿತಾದಂಥ ಸಂವೇದನಾಶೀಲತೆ ಎಷ್ಟು, ಪೊಲೀಸ್ ಇಲಾಖೆಯಲ್ಲಿ ಮಹಿಳೆಯರ ಕುರಿತಾದಂಥ ಸಂವೇದನಾಶೀಲತೆ ಎಷ್ಟು ಅನ್ನೋದನ್ನು ನಾವು ನೋಡಿದಾಗ ಈ ಸೂಕ್ಷ್ಮತೆಯ ಪ್ರಮಾಣ ಕೂಡ ಬಹಳ ಕಡಿಮೆ ಇದೆ. ಬಹಳಷ್ಟು ಸಂದರ್ಭಗಳಲ್ಲಿ ಪೊಲೀಸ್ ಕ ಇಲಾ ಠಾಣೆಯ ಮೆಟ್ಟಿಲನ್ನು ಹತ್ತದಂಥ ಹೆಣ್ಣುಮಕ್ಕಳು ತಮಗೆ ರಕ್ಷಣೆ ಸಿಕ್ಕೋದ್ರ ಬದಲು ತಮ್ಮ ವಿರುದ್ಧವಾದಂಥ ರೀತಿಯ ವಾತಾವರಣ ಅಲ್ಲಿರೋದನ್ನು ಕಂಡು ಅವರು ಭಯಭೀತರಾಗಿ ಹಿಂದಿರು ಹಿಂದಿರುಗಿ ಬಂದಿರುವಂಥ ನೂರಾರು ಪ್ರಕರಣಗಳು ಕೂಡ ಇದ್ದಾವೆ. ಇಂತಹ ಜ್ವಲಂತ ಉದಾಹರಣೆಗಳನ್ನ ಇತ್ತೀಚೆಗೆ ತಾನೇ ನಾವು ನೋಡಿದೀವಿ. ಇದೇ ವರ್ಷದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂಥ ವಿದ್ಯಾರ್ಥಿನಿಯರನ್ನ ಕತ್ತು ಕುಯ್ದಂತ ಗಂಭೀರ ಪ್ರಕರಣಗಳಲ್ಲಿ ತಮ್ಮನ್ನ ಪ್ರಾಣಭೀತಿಗೆ ಒಳಪಡಿಸ್ತಾ ಇರುವಂತ ಹುಡುಗರ ವಿಚಾರವನ್ನ ಈ ಹೆಣ್ಣು ಮಕ್ಕಳು ಪೊಲೀಸ್ ಠಾಣೆಗೆ ವರದಿ ಮಾಡೋದಕ್ಕೆ ಹೋಗಿದ್ರು. ಅವ್ರ ಕುಟುಂಬಗಳು ಇದನ್ನ ಪೊಲೀಸ್ ಇಲಾಖೆಯ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ವು ಅನ್ನುವಂಥದ್ದು ಸಣ್ಣ ವಿಚಾರ ಅಲ್ಲ. ಇದನ್ನ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಇಲಾಖೆ ಅವರನ್ನ ನಿರುತ್ತೇಜನಗೊಳಿಸಿದ್ದ ಕಾರಣದಿಂದಾಗಿ ಅಥವಾ ಈಗ ಅಪಾಯವನ್ನ ಬಹಳ ಗಂಭೀರವಾಗಿ ಪರಿಗಣಿಸದೆ ಹೋದಂಥ ಕಾರಣಕ್ಕಾಗಿ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದಾವೆ, ಅವರಿಗೆ ರಕ್ಷಣೆ ಸಿಗದೆ ಹೋಗ್ತಿರುವಂಥ ವಾತಾವರಣ ಕೂಡ ನಿರ್ಮಾಣ ಆಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗಾಗಿ ಇದು ಬಹು ಹಂತಗಳಲ್ಲಿ ಆಡಳಿತ ವ್ಯವಸ್ಥೆಯ ವೈಫಲ್ಯ ಎನ್ನುವಂಥದ್ದನ್ನ ಅತ್ಯಂತ ಸ್ಪಷ್ಟವಾದಂಥ ರೀತಿಯಲ್ಲಿ ನಾವು ಗುರುತಿಸಬೇಕಾಗಿದೆ. ಮತ್ತು ಆಡಳಿತ ವ್ಯವಸ್ಥೆ ಇವತ್ತು ಮಹಿಳೆಯರನ್ ಮಹಿಳೆಯರಿಗೆ ಬೇಕಿರುವಂಥ ಸುರಕ್ಷತೆಯನ್ನು ಒದಗಿಸೋದಕ್ಕೆ, ಅಂತಹ ಸುಭದ್ರವಾದಂಥ ಸಾಮಾಜಿಕ ವಾತಾವರಣವನ್ನ ರೂಪಿಸೋದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಮುಂದಡಿ ಇಡಲೇಬೇಕು ಅನ್ನುವಂಥ ಒತ್ತಡವನ್ನ ನಾವು ಹೇರಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಸಂವೇದನಾಶೀಲ ಮನಸ್ಸುಗಳು, ಜವಾಬ್ದಾರಿ ಇರುವಂಥ, ಪ್ರಜ್ಞಾವಂತಿಕೆ ಇರುವಂಥ ಎಲ್ಲ ನಾಗರಿಕರು ಕೂಡ ಒಮ್ಮನಸ್ಸಿನಿಂದ ಒಂದೇ ಧ್ವನಿಯಲ್ಲಿ ನಾವಿವತ್ತು ಧ್ವನಿ ಎತ್ತಬೇಕಾದಂಥ ಅಗತ್ಯ ಬಹಳ ತುರ್ತಾಗಿದೆ. ಇಲ್ಲದೇ ಇದ್ರೆ ಖಂಡಿತವಾಗಿ ಇದೊಂದು ಸಾಂಕ್ರಾಮಿಕ ರೋಗದ ರೀತಿಯಲ್ಲಿ ಒಂದು ಪಿಡುಗಿನ ರೂಪದಲ್ಲಿ ಇಡೀ ದೇಶವನ್ನ ಆವರಿಸುತ್ತೆ, ಒಂದು ಕಾಳ್ಗಿಚ್ಚಿನ ರೀತಿಯಲ್ಲಿ ಇದು ನಮ್ಮ ಸಮಾಜವನ್ನ ಖಂಡಿತವಾಗಿ ಸುಟ್ಟಾಕತ್ತೆ ಅನ್ನುವಂಥ ಆತಂಕದ ಈ ಸನ್ನಿವೇಶದಲ್ಲಿ ಈ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಇನ್ನಷ್ಟು ಹೆಚ್ಚು ಆಲೋಚನೆ ಮಾಡೋಣ ಮತ್ತು ಆಡಳಿತದ ಹಂತದಲ್ಲಿರುವಂಥವ್ರನ್ನ, ಸರ್ಕಾರದ ಮಟ್ಟದಲ್ಲಿರುವಂಥವ್ರನ್ನ ಇಂಥ ನೀತಿಗಳಿಗಾಗಿ ಆಗ್ರಹಿಸೋಣ ಅನ್ನುವಂಥ ವಿಚಾರವನ್ನ ನಿಮ್ಮ ಮುಂದಿಡ್ತಾ ಈ ಮಾತುಕತೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.